ಡಾರ್ಲಿಂಗ್.
ಹಾ, ಹೇಳಮ್ಮ.
ಮನಿಗಂತ ಹೊಲ ಕರ್ಕೊಂಡ್ ಹೊಂಟಿಲ್ಲ?
ಏ, ಇದ ನಮ್ಮ ಮನಿ, ಇಲ್ಲೇ ಐತಿ. ಹೊಲ್ದಾಗ ಮನಿ ಕಟ್ಟ್ಯಾನ.
ಹೊಲ್ದಾಗ ದೊಡ್ಡ ಮನಿ ಕಟ್ಟಿರೇನು?
ದೊಡ್ಡ ಮನಿಗ ಇದ ನೋಡ, ದೊಡ್ಡ ಮನಿ. ಹೆಂಗೈತ್ ಮನಿ, ಚಂದ ಐತಿಲ್ಲ?
ಅಯ್ಯ, ನನ್ನ ಹಣೆ ಬರಕತ್ತೀಯ.
ಯಾಕ್ ಡಾರ್ಲಿಂಗ್, ಏನಾತು?
ನನ್ನ ಸುಂದರ, ಇದ ಮನಿಯನ?
ಇದ ಮನಿನಾ ನನ್ನ ಡಾರ್ಲಿಂಗ.
ಏನ ನನ್ನ ಡಾರ್ಲಿಂಗ, ಮೈಸೂರ್ ಅರಮನೆ ಅಂದಂಗ ಐತಿ. ನನಗ್ ಗುಡ್ಸಲ ಕರ್ಕೊಂಡ್ ಬಂದಿಲ್ಲ ನನ್ನ ಮಾಮ.
ಏ ನಿಮ್ಮ ಅವನ, ಇದ್ರಾಗೆ ಚಂದಾಗಿ ಇಬ್ರು ಸಂಸಾರ ಮಾಡ್ಕೊಂಡ್ ತಿನ್ನಂಬಾರ. ಮೈಸೂರ ಮನಿ ಯಾಕ್ ಬೇಕು? ಬಾ, ಬಲಗಾಲಿಟ್ಟು ಒಳಗ್ ಬಾರ. ನನ್ನ ಹಡದ, ಬಾ, ಒಳಗ್ ಬಾ.
ನಾವಲ್ಯ.
ಇವು ಡಾರ್ಲಿಂಗ.
ನಾವಲ್ಲಪ್ಪ ಈ ಮನೆ ಅದ ನಾ ಹೋಗ್ತೀನಿ.
ಏ ಡಾರ್ಲಿಂಗ್, ಬಾರ ಅನ್ನು. ನನ್ನ ಮನೆ ಮೈಸೂರ್ ಅರಮನೆ ಅಲ್ಲ, ನನ್ನ ಮನೆ ಮೈಸೂರ್ ಅರಮನೆ ಅಲ್ಲ.
ವಲ್ಲೆ. ಯಾವ್ದು ಮನಿ ಮತ್ತೆ ನಿಂದ?
ಟಾಟಾ ಬಿರ್ಲಾ ಸಿಮಿಟ ನಮ್ಮಪ್ಪ ಕೊಡಿಸಲಿಲ್ಲ. ಇಲಿಯನ್ನು ಓಡಿಸಿ ಹೆಗ್ಗಣ ಸಾಯಿಸಿ ಬರುವುದಾದರೆ ಬಾ ಬಾ ಬಾ, ನನ್ನ ಮನೆ ಮೈಸೂರ್ ಅರಮನೆ ಅಲ್ಲ.
ಅವನ ಬರ.
ಗೆಳತಿ, ಅಂತಕೊಂಡ್ ಏನ್ ಮಾಡ್ತಿದ್ರಾಗ ಇಬ್ರು ಚಂದ ಇರುನ್ ಬಾಲ.
ಬ್ಯಾಡ ಮಾಮ.
ಅಯ್ಯೋ ನನ್ನ ಡಾರ್ಲಿಂಗ, ಮೈಸೂರು ಅರಮನಿ ಎದಕ್ ಬೇಕು? ಅವ್ನು ಇದ್ರಾಗ ಇಬ್ರು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡ್ ತಿಂದ್ರ ನಿನ್ನ ಅವ್ನು ಇದ್ರಾಗ ಸ್ವರ್ಗ ಕಾಣ್ಬೋದು.
ಅಯ್ಯ ಅಯ್ಯ, ನನ್ನ ಹಾಟ್ಯ ನಿನ್ನ ನಂಬಿ ಕೆಟ್ಟ, ಟಾಟಾ ಬಿರ್ಲಾ ಅಂತ ಜಡದೆ ಬಿಟ್ಟಲ್ಲ ನನಗ ಗೂಟ.
ಬಾರ.
ಇಲಿಯನ ಓಡಿಸಿ ಹಗ್ಗನ ಸಾಯಿಸಿ ಬರೋದಾಗದಲ್ಲ ನನಗ ಒಟ್ಟ. ಬಿಚ್ಚಿ ಬಿಡು ನೀ ಹಾಕಿದ ಮೂರು ಗಂಟ.
ಅಯ್ಯೋ ಡಾರ್ಲಿಂಗ್, ಹಂಗ ಯಾಕಂತ್ಯ ನಿಮ್ಮ ಅವನ ಚಂದ?
ನೀ ಕಟ್ಟಿದ ಗಂಟ ಮೂರ್ ಬಿಚ್ಚಿ ಹೋಗದ್ ಬಿಡು, ನನಗ ಸಾಕಾಗ್ಯದ ನಿನ್ ಕಾಲ.
ಅಯ್ಯವ್ವ, ಹಂಗ ಹ್ಯಾಂಗ ಬರ್ತದೇಳ ಗೆಳತಿ ಹಾಕಿದ ಬಿಚಕ ಗಂಟ, ನನಗ ನಿನಗ ಇರಲಿ ಅಂತ ಬೆಸದಾನ ಬ್ರಹ್ಮ ಗಂಟ. ಇಲಿಯನ್ನು ಓಡಿಸಿ ಹೆಗ್ಗಣ ಸಾಯಿಸಿ ಬರುವುದಾದರ ಬಾ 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 ಬಾ, ನನ್ನ ಮನೆ ಮೈಸೂರ ಅರಮನೆ ಅಲ್ಲ, ಟಾಟಾ ಬಿರ್ಲಾ ಸಿಮೆಂಟ ನಮ್ಮಪ್ಪ ಕೊಡಿಸಲಿಲ್ಲ.
ನಾ ಬರುದಿಲ್ಲ.
ಡಾರ್ಲಿಂಗ, ಅವ್ ದೊಡ್ಡ ಮಂದಿ ತಗೊಂಡ್ ಏನ್ ಮಾಡ್ತೀನಿ? ನಿನ್ನ ಅದೃಷ್ಟಲಿಂದ ನಿಮ್ ಮನೆಗ ಬಲಗಾಲಿಟ್ಟು ಒಳಗ್ ಬಂದ್ಯಪ್ಪ ಅಂದ್ರೆ ಇದ ದೊಡ್ಡ ಅರಮನೆ ಆದಂಗ ಆಕತಿ. ಬಾ, ನೀನ್ ಬಂದೆ ಅಂದ್ರೆ ನಿನ್ನ ಅದೃಷ್ಟಲಿಂದ ನನ್ನ ಮನಿ ಬೆಳಗಿದ್ರು ಬೆಳಗ್ತದ, ನಾಳೆ ಕಟ್ಟಿದ್ರು ಕಟ್ಟಬಹುದು ಅಂತ ಮನಿ. ಯಾಕ ಅಂತದ್ ಆಸೆ ಪಡ್ತೇ? ದುರಾಸೆ ಇರ್ಬಾರ್ದು ಮನುಷ್ಯಾಗ. ಒಳಗರ ಬಾ, ನಾವು ನಡ ಬಲಗಾಲಿಟ್ಟು.
ನಾ ಎಡಗಾಲಿಟ್ಟ.
ಇರೇ ಇರ ಇರು, ಫಸ್ಟ್ನೇ ಸಾರಿ ಬರಾಕತ್ತಿದ್ದೆ ನಾವು.
ಯಾಕ?
ನೀ ಏನ್ ಮನ್ಯಾಗ ಅಕ್ಕಿ ಚೀಲ ಇದಾಗ ನಾನು ದಿನ ಕುಡಿತೀನಿ ಬೀರ. ಬೀರ್ನ್ಯಾಗ ಇದ ಬೀರ್ನ ನಾವು ನಡ ಇವತ್ತು ನೀನ್ ಸ್ವರ್ಗ ಆಗಿ ಹೋಗ್ಲಿ.
ನಿನ್ನ ಕುಡಿತಿಡಲ್ಲ ಅದನ್ನ.
ಅವಾಗ ಅವಾಗ ಕುಡಿತಿರ್ತ ನಳ.
ನಾನು ಬಾಳ ಮೋಸ ಮಾಡೀನಿ.
ಡಾರ್ಲಿಂಗ್, ಅಯ್ಯೋ ಏನಾರ ತಿಳ್ಕೊ, ಇದಕ್ಕ ಬಲಗಾಲಿಟ್ಟು ಹೊತ್ತು ಹೊರಗೆ ಬಾ, ಚಲ್ಲೆ ಪಿಲ್ಲೆ ಆಗೋಲಿ, ಬೀರ್ ಅದ ಸ್ವಲ್ಪ ಮಾಡು. ಪುಣ್ಯಾತ್ಗಿತ್ತಿ, ಇದರಂಗ ಬೀರ್ ಚಲ್ಲಿದಂದ್ರೆ ಹಂಗ ಯವ್ವ.
ನಿಮ್ ಮಾಮ ಇಲ್ಲ ನನ್ ಮನ್ಯಾಗ?
ಮಾಮ ಇದು ಒಂಟಿ ಪಿಚಾಸಿ, ನನಗೆ ಯಾರು ಇಲ್ಲ. ನಾನಾ ಮಾಮ, ನೀನ ನನ್ನ ರಾಣಿ ಅಷ್ಟ ಇಬ್ರು ನಮಗ.
ಅಲ್ಲ, ನನಗ್ ಏನೇನಂದಿ, ನಮ್ಮ ಅಪ್ಪ ಅಂಬಾನಿ ಜೋಡಿ ಫೋಟೋ ತಗೊಂಡು ತೋರಿಸಿದಲ್ಲ ಅವತ್ತ ನನ್ಗ.
ಅದು ಇನ್ಸ್ಟಾದಾಗ ಎಡಿಟ್ ಮಾಡಿ ಕೇಸಿಂದ್ರ ಹಾಕಿದ್ದು. ಯಾರು ಹುಡುಗಿಯರ್ ಬೀಳಲಾಗಿದ್ರ, ಅದ್ರ ಸಲಿಂದ ಹಂಗ ನಾಟಕ ಮಾಡಿ ನನ್ನ ರಾಣಿ.
ಬರೇ ಮೋಸ ಅಂದಿ, ಮೋಸದ ಪ್ರೀತಿಗೆ ಎಲ್ಲೈತಿ ಬೆಲೆ?
ಮೋಸದ ಪ್ರೀತಿ ನಾನ್ ನಿಮ್ಮ ಮೌನು, ನಾನು ಏನಾರ ಮೋಸ ಮಾಡಿರ್ಬೋದು, ಪ್ರೀತಿಯಾಗ ಯಾವತ್ತು ಮೋಸ ಮಾಡಿಲ್ಲ ನಿನ್ಗೆ. ಇಲ್ಲಿಂದ ಪ್ರೀತಿ ಮಾಡೀನಿ ನನ್ನ ರಾಣಿ.
ಅಲ್ಲೇ ನಾ ಓದ್ ನೋಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಂದ್ರ
ಇಲ್ಲೆಲ್ಲ ಇಲ್ಲಿ ಅದೆಲ್ಲ ಐತೆ ಹೇಗ ನನ್.
ಅಯ್ಯೋ ಇಲಿ ನಾ ಹೇಳಿಲ್ಲ, ಇಲಿ ಓಡಿಸಿ ಅಗ್ನ ಸಾಯಿ ಸಂಸಾರ ಮಾಡ್ಕೊಂಡು ತಿನ್ನು ನಾಯವ್ವ.
ಇರಕ್ ಆಗಲ್ಲ. ನನ್ಗ ಆಗಲ್ಲ, ಇಲ್ಲಿ ಎಲ್ಲ ಗಲೀಜ್ ಫುಲ್ ಕ್ಲೀನೇ ಇಲ್ಲ ಇಲ್ಲಿ. ಏನಾಗುತ್ತೆ ಇಲ್ಲಿ?
ಈಗ ನೀ ಬಂದಿಯಲ್ಲ, ನೀ ಹೆಣ್ಮಗಳು ಸ್ವಚ್ಛ ಮಾಡ್ಬೇಕು, ಮನಿ ಗಂಡಸಿನ ಕೈಯ ಸ್ವಚ್ಛ ಹಾಕದ ಮನಿ.
ನಂಗ ಆಗಲ್ಲ, ನಾ ಕೂತ್ ನೀನೇ ಸ್ವಚ್ಛ ಮಾಡ.
ಅಯ್ಯೋ ಅಲ್ಲ, ನಾನ್ ಸ್ವಚ್ಛ ಮಾಡಂಗಿತ್ತಂದ್ರ ನಿನ್ ಯಾಕೆ ಕರ್ಕೊಂಡ್ ಬರ್ಬೇಕಿತ್ತ ನಾನು ಆಡದ?
ನನ್ಗ ಆಗಲ್ಲ.
ಡಾರ್ಲಿಂಗ್
ಏ ನೀ ಸ್ವಚ್ಛ ಮಾಡ್ತಿಲ್ಲ ಹೋಗಿ ಹೇಳು.
ನಾನ್ ಕಸ ಬಳಂಗಿತ್ತಂದ್ರ ಇದ್ರನ್ನ ಯಾಕೆ ಮಾಡ್ಕೊಂಡ್ ಬರ್ಬೇಕಿತ್ತು? ನನಗ್ ಕೂಳ್ ಮಾಡ್ಕೊಂಡ್ ತಿನ್ನಕ್ ಕಷ್ಟ ಆಯ್ತಂತ ಇದನ್ನ ಏನೋ ಮಾಡಿ ಕಟ್ಕೊಂಡಿನಿ. ಇವ್ನ ಅವ್ನ ಇದ್ರದ್ದು ಕೂಳ್ ನಾನ ಮಾಡ್ಯಾಕು ಪರಿಸ್ಥಿತಿ ಬರ್ತಾ, ಏನ್ ಮಾಡುದ? ಕಸ ಬಳಿ ಅಂತದ ಅವನ ಅವನ ನಾವು ನಿನ್ನೇನ್ ಕರ್ಕೊಂಡ್ ಬಂದಿನಿ, ಬಳಿಬೇಕಲ್ಲ ಮರ, ಬಳಿತೀನಿ.
ನಿಧಾನ ಬಿಡಿಸು.
ಹಾ, ನಿಧಾನ ಕುಡ್ಗಿದ್ರಿ ಯಾವಾಗ ಹೋಗ್ಬೇಕು ಕಸ?
ಹೆಚ್ಚು ಎಲ್ಲ ಗಲೀಜ್ ಎಲ್ಲ ಡಸ್ಟ್ ಬರುತ್ತೆ.
ಅಯ್ಯೋ, ಎಷ್ಟು ಸೂಕ್ಷ್ಮ ಇರಕ್ಕಿಂತ ನಾನ್ ಹೆಂಗ್ ಸಂಸಾರ ಮಾಡ್ಕೊಂಡ್ ತಿನ್ನೋದು ಮರ?
ಅಯ್ಯೋ ಡಾರ್ಲಿಂಗ್, ಅಲ್ ಮಾಮ.
ಹೇಳ ಡಾರ್ಲಿಂಗ್.
ನನ್ಗೆ ಹೊಸ ಆಗೈತಿ.
ಹಸು ಆಗೈತೆ? ಏನ್ ಬೇಕು ಹೇಳ, ನಂದು ಊಟ ಮಾಡಿಸ್ತೇನೆ.
ಪಿಜ್ಜಾ ಬರ್ಗರ್.
ಹಾ,
Pizza burger.
Pizza burger?
ಹ್ಮ್.
ಯವ್ವ, ಇಂತ ಹಳ್ಳ್ಯಾಗ ಪಿಜ್ಜಾ ಬರ್ಗರ್ ಎಲ್ಲಿ ಸಿಗುತ್ತದ ನನ್ನ ರಾಣಿ?
ಬನ್ಸ್.
ಬನ್ನ?
ಬನ್ಸ್.
ಅಯ್ಯ, ಬನ್ಸು ಇಲ್ಲ ಏನು ಇಲ್ಲ ಯವ್ವ, ಇಲ್ಲಿ ಏನಿದ್ರು ಚಜ್ಜಿ ರೊಟ್ಟಿ ಹಸಿಮೆಣಸಿಕಾಯಿ ಸೀಕರಣೆ ತಿನ್ಬೇಕು, ಬ್ಯಾಳ ಬೆಳತನ ಒದ್ದಾಡ್ಬೇಕು.
ಛೇ, ನಾ ಖಾರ ತಿನ್ನಕ್ ಆಗಲ್ಲ ಅಂತ ಗೊತ್ತಿಲ್ಲ ನಿಂಗೆ.
ನಾವು ಉತ್ತರ ಕರ್ನಾಟಕದವ್ರು ಖಾರ ತಿನ್ಲಿಲ್ಲ ಅಂದ್ರೆ ನಮ್ಮ ಮೈಯಾಗ ಸೊಕ್ಕ ಉಳಿದಿಲ್ಲ. ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕರ ನಾನು ಡಾರ್ಲಿಂಗ್.
ಅಯ್ಯೋ ನನ್ನ ಆಟ ಮಾಡಿ ಬಿಟ್ಟಿ ಮೋಸ. ಆಗಿದ್ದಾಯ್ತು, ನೀ ಕುಂತದ್ ಕುಂತಿದಿ, ಬ್ರಹ್ಮ ಬೆಸದ ನನ್ ಗಂಟ. ಹೀರೋಂಡ ಬೈಕ್ ತಗೊಂಡ್ ಹೋಗಿ ಹೀರ ತಗೊಂಡ್ ಬಾಲ.
ಹೀರೋಂಡ ಬೈಕ?
ಹಾ ಮತ್ತೆ.
ಹೀರೋಂಡ ಬೈಕ ನನಗ ನಮ್ಮಪ್ಪ ಕೊಡಿಸಲಿಲ್ಲ.
ಮತ್ತ
ದೋಸ್ತು ನಾ ಗಾಡಿ ತಗೊಂಡ ಮಾಡಿ ನಿನಗ ಮಳ್ಳ.
ಅಯ್ಯೋ ನನ್ನ ಆಟ ಮಾಡಿದೆಲ್ಲ ನನಗ ಮೋಸ.
ಏ ಡಾರ್ಲಿಂಗ್, ಯಾಕಲಕತ್ತಿ? ಏನಾತು?
ನಾನು
ಆ ಏನ್ ಡೈವರ್ಸ್ ಬೇಕಾ? ಅಯ್ಯವ್ವ, ಎಂತಕಿ ನಾನು ನಿನ್ನ ಮದುವೆ ಆಗಿ ಅರ್ಧ ತಾಸಾಗಿಲ್ಲ, ಡೈವರ್ಸ್ ಕೇಳ್ತೀಯ ನಿನ್ನ ಅವನ?
ಮನಿ ಅದ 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 ಬರೇ ಸುಸುಳ ಗುಡ್ಸಲ್ ಮನ್ಯಾಗ 2 ದಿನ ಆಯ್ತು ಊಟ ಮಾಡಿಲ್ಲ.
ಏನನ್ನ ರಾಣಿ, ಯಾಕೆ ತಲೆ ಕೆಡ್ಸ್ಕೊಂತಿ ನಾ?
ನಾವೆಲ್ಲ ಎಲ್ಲ ಡ್ರಾಸ್ ಮಾಡವೆಲ್ಲ ಹೋದ್ರ.
ಅಯ್ಯ ನನ್ನ ಡಾರ್ಲಿಂಗ, ಏನಾತ್? ಇರ್ಲಿ ಬಾ, ಏನ್ ಆಗಂಗಿಲ್ಲ ಬಾ. ಇಬ್ರು ಕಲ್ಸ.
ಅವ್ವ, ನೀ ಹಾಕಿದ ಗಂಟು ಬಿಚ್ಚ ಬಿಡಾರ ಮುರ್ಗಾಡ್ ಸಾಕು.
ನೀವು ಗಂಟು ಬಿಚ್ ಹಾಕಿದ್ ಗಂಟು ಬಿಚ್ಚಲ.
ಹಾ ಮತ್.
ಏ ಅದನ್ ತಾಳಿ ಅನ್ಕೊಂಡೆ, ನೀ ನಕ್ಲೇಸ್ ಅನ್ಕೊಂಡೆ.
ಇಲ್ಲ, ನಾನು ಡ್ರೈವರ್ಸ್ ಬೇಕಂದ್ರ ಬೇಕು, ನಂಗೆ ಆಗಲ್ಲ ನಿನ್ ಜೋಡಿ ಇರಾಕ.
ಅಯ್ಯೋ ಅವ್ವ, ಇದು ಹಿಂಗಾದ್ರೂ ಸುದ್ದಾಗುದಿಲ್ಲ.
ಹಾ.
ನಮ್ ಕಾಕನ್ ಕಡೆ ಕರ್ಕೊಂಡು ಹೋಗ್ತಿ ಬಾ, ನಮ್ ಕಾಕನ ಸುದ್ದ.
ನಡಿ ಹೋಗು, ನಡಿ, ಕಾಕ ಇರ್ಲಿ ಪಾಕ ಇರ್ಲಿ ಕಾಕ.
ಬಾ ಬಾ ಹೋಗಂ ಬಾ ನಿಮ್ಮ.
ಇನ್ನ ಎಷ್ಟೊಂದ್ ದೂರ ಕರ್ಕೊಂಡು ಹೋಗ್ತಿ?
ಬಾ ನಿಮ್ಮ ನಮ್ಮ ಹೊಲ್ದಾಗ ಮಾಡ್ತೀವಿ ನಾವು ನ್ಯಾಯ. ನಮ್ ಕಾಕನ್ ಕಡೆ ಕರ್ಕೊಂಡು ಹೋಗ್ ಬಾ. ನಾವು ನಮ್ ಕಾಕನ್ ಬಲ್ಲಿ ಹೋಗಿ ಸುದ್ದ ಮಾಡ್ತೀನಿ ಬಾ.
ಬಿಡ.
ನಾನು ಹೆಂಡ್ರದೀನಿ, ನಾವು ನೀನು ಹಿಂಗ್ ಯಾಕೆ ಮಾಡ್ತಿ?
ಅಲ್ಲಿ ಮಾತಾಡ ಹೋಗ್, ನಾ ಬರ್ತೀನಲ್ಲ.
ಇಲ್ಲೇ ಅದ ಕಾಕ, ಬರ್ರಿ ಕಾಕ.
ನಮಸ್ಕಾರ ನಮಸ್ಕಾರ. ಯಾವ್ದಲೇ ತಿಂಡಿಲ್ಲ ಅವಲ್ಲ ಫಿಗರ್ ಇದು?
ಕಾಕ ನನ್ನ ಹೆಂಡ್ರು ಮರ.
ಯಪ್ಪೋ, ಗೊತ್ತಲಿಲ್ಲ ಗೊತ್ತಲಿಲ್ಲ ಗೊತ್ತಲಿಲ್ಲ.
ಇಲ್ಲ ಗೊತ್ತಲ್ಲ.
ಕಾಕ, ನಮ್ದು 6:12 ಹಾಕತ್ತದ.
ಏನಾಯ್ತು?
ಇವನವನು ಮದುವೆ ಆಗಿನ ಹೊರದ ತಾಸಾಗಿಲ್ಲಿ ಮಿಣ್ಣಿನ ಇವನವನು ಸೊಡಪತ್ರ ಬೇಕಂತಲ್ಲ ಕಾಕ. ಅವನವನು ಹೆಂಗ್ ಬಾಳೆ ಮಾಡ್ಯವ ಮರ, ನೀನಾರು ಹೇಳೋ ಮರ, ಈಕಿ ತಿಳಿಸಿ ಅವನವನು.
ಸಲಾಮ್ ಲೇಖಜಿ ಮಾಮಾರ.
ಯಾವ ಭಾಷೆ ಲೇ ಇದು?
ಇವನವನು ಇದು ಹಂಗಾಗಿದೆ, ಇದು ತಗೊಂಬಂದ್ ನಾ ಏನ್ ಸುಖ ಇಲ್ಲ. ಇವನು ಇನ್ಸ್ಟಾದಾಗ ಸಿಕ್ಕದ.
ಯಾವ್ದು ಫಾರಿನ್ ಏನದು?
ಏ ಕಾಕ, ಪಾರಿಂದ ಅಲ್ಲೋ ಮರ, ಇದು ಯಾವ್ದೋ ಬಿಜಾಪುರ ತಿಂಡಿಲೇ ಇತ್ತು, ಹೇಳ್ಕೊಂಡ್ ಬಂದಿನಿ. ಪಿಗಾರ್ ಇನ್ಸ್ಟಾದಾಗ ನೋಡಿ ಫಿಲ್ಟರ್ ನೋಡಿ ಹೇಳ್ಕೊಂಡ್ ಬಂದಿನಿ. ಅವನು ನನಗೆ ಒಯ್ಕೊಳಕ್ ಹಚ್ಚಾಳ ಮಗು. ಈ ನೀನಾರು ಕಾಕ ಸುದ್ದು ಮಾಡಪ್ಪ, ಏನಾರ ಮಾಡು, ಸುದ್ದು ಮಾಡು. ಇವನು ಒಲ್ಲೆ ನಿಮ್ಮ ಅವನು ಮಾತಾಡ.
ಆಯ್ತಾಯ್ತು ಆಯ್ತಾಯ್ತು.
ಕಾಕನ್ ಜೋಡಿ ಕರ್ಕೊಂಡ್ ಬಂದಿನಿ, ಏನೋ ಹೇಳಕತ್ತಿದ್ದಲ್ಲ ಹೇಳಿ ಈಗ.
ನಾ ಏನ್ ಮಾತಾಡ್ಲಿ ನಿಮ್ಮ ಕಾಕನ ಹತ್ರ?
ಮತ್ತೆ ಏನೋ ಸೊಡಪತ್ರ ಅದು ಅಂತಿದ್ದಲ್ಲ ಕಾಕ, ಹೇಳ ಕಾಕ.
ನೀ ಕರ್ಕೊಂಬಂದು ನೀ ಮಾತಾಡು.
ನಾ ಏನು ಮಾತಾಡ್ಲಿ ಯವ್ವ?
ಏನ್ರ ಮಾತಾಡ, ನನ್ಗೆ ಗೊತ್ತು ಪ್ರವೇಶ ಬೇಕಂದ್ರೆ ಬೇಕು.
ಅಯ್ಯೋ, ಮತ್ತ ಅದು ಸೊಡಪತ್ರ ಬೇಕಂತ ನಮ್
ಬಾ ಸಸಿ, ಈ ಕಡೆ ಬಾ, ಇಲ್ಲಿ ಕುಂದ್ರ ಬಾ.
ಏ ಯಾರು ಇವ್ರು ಸಸಿ ಅದಂತಾರೆ?
ಕಾಕ ಅವರು ನಮ್ಮಪ್ಪ ಅಂದ್ರ ನಿಮ್ಮ ಮಾವ, ನಿನಗೂ ತಂದಿದ್ದಂಗ ವಯಸ್ಸಿನಾಗ.
ಕುಂದ್ರ ಸಸಿ, ಕುಂದ್ರ ಈ ಕಡೆ.
ಕುಂದ್ರು ಕುಂದ್ರು, ಬಗಲ ಕುಂದ್ರು. ಹೇ ನಿಮ್ಮ ಕುಂದ್ರ.
ಏ ಯಾಕೆ ಜಿಗಾಡ್ತೀರಿ? ಕುಂದ್ರಿ ಸಸಿ.
ಏ ಮಾಮಾರ ಸುಮ್ಕೊಡ್ರಿ, ನಿನಗಾರ ಬುದ್ಧಿ ಐತಿ ಇಲ್ಲ? ನಿನ್ ಬಗಲ ಕುಂದ್ರೆ ಏನಾರ ಅಂತಾರ.
ಯಾಕೆ ಚಂದ್ರ ಈ ಕಡೆ ಬಾ, ಈ ಕಡೆ ಕುಂದ್ರ ಬಾ. ಏ ಸಸಿ ಕುಂದ್ರ.
ಇವ್ ಮರ ನಮ್ ನನಗ ಹೊಡಿತಾಳು ಕಾಕ.
ಯಾವ ಮಾಮರ ಇದು? ಪ್ಯಾಲೆ ಹಂಗ ಎಲ್ಲಿದು? ಯಾವ ಸೀಮೆ ಇದು?
ಏ ಮಾಮ, ನೀ ಚಂದಾಗಿ ಮಾತಾಡ.
ಇರಲ್ಲಕ್ಕವ ಯವ್ವ. ಯಪ್ಪ ಕಾಕ, ಹೇಳೋ ಕಾಕ.
ಏ ಸಸಿ ಈ ಕಡೆ ಕುಂದ್ರು. ನಮ್ಮ ಊರಾಗ ಗೌಡ್ರ ಕೈಲಿ ಹೊಸೂರಾಗ ಒಂದು ಪ್ಲಾಟ್ ಕೊಡಿಸಿ ಮನಿ ಕಟ್ಸ್ತೀನಿ, ಚಂದಾಗೆ ಹೊಂದ್ಕೊಂಡು ಹೋರಿ.
ಏನ್ರಿ ಮಾಮಾರ? ಮಾಮಾರ ಅದೇ ನನಗೆ ಏನು ಬ್ಯಾಡ್ರಿ, ನನ್ನ ಡ್ರೈವರ್ಸ್ ಬೇಕಂದ್ರೆ ಬೇಕು, ನಾನು ಹೋಗ್ತೀನಿ ರೀ.
ಏ ಯವ್ವ, ಡೈವರ್ಸ್ ಅಂದ್ರೆ ಇವನು ನಾಡಸ ಲೈಸೆನ್ಸ್ ಸಿಕ್ಕಂಗ ಅದಕ್ಕೆ ಇವನು ಕುಂದ್ರು.
ಡೈವರ್ಸ್ ತಗೊಂಡು ಏನು ಮಾಡ್ತಿ ಬಾ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂತ ನೀನು ಅದಿಗೆಟ್ಟಿ, ಹೆಂಗಸಪುರ ಬರಗೆಟ್ಟಿ. ನನ್ನ ಪ್ರೀತಿ ನೋಡ ಗೆಳತಿ, ಇಲ್ಲಿ ನೋಡ ನೋಡು. ಏ ನಿಮ್ಮ ಅವನು ಹೇಳು, ನಿಂಗೆ ಒಟ್ಟ ಬೇಕಾ ಬೇಕಂಡ ಡೈವರ್ಸ್?
ಏ ಒಲ್ಲಾಗ ನಾನು ಬೇಕಾ ಬೇಕು ಡ್ರೈವರ್ಸ್ ಬೇಕು.
ಕಾಕ ಏನೇ ಆಗಲ್ಲ, ನಾವು ಕೊಳ್ಳಾರ್ದು ಬಿಡಪ್ಪ, ಓಲೆ ತೆಗಿ ನಾವು ನಡೆ. ಇದನ್ನ ತಗೊಂಡು ಹೋದ್ರ
ಏ ಸಸಿಯ ಎಲ್ಲಿಗೆ ಹೋಯ್ತು ಬಾ.
ಏನ್ರಿ ಮಾಮಾರ? ಏ ಬ್ಯಾಡ್ರಿ ಮಾಮಾರ, ಡ್ರೈವರ್ಸ್ ಕೊಟ್ಬಿಡ್ರಿ ನನಗೆ ಸಾಕ್ರಿ.
ಏನಾಗ್ಯದ ನಮ್ಮ ಹುಡುಗಗ? ಹೆಂಗ ನೋಡು,
ಹೇಳಿ ಇರೋ ಇದ್ದಂಗ ಅದೀನಿ ಅವನು.
ಏನೈತಿ?
ಹೀರೋ ಇದ್ದಂಗ ಹೀರೋ.
ಹಾಂ ಮಾಮ ಹೇಳ್ರಿ ನಿಮ್ಮ ಮುಂದೆ ನನಗೇನು ಸುಳ್ಳು ಹೇಳನ್ರಿ? ಒಂದು 4 ಊರಿಗೆ ಹೊಲ ಐತಂದನ್ರಿ ಮಾಮ. ಹಾಂ
ಹೊಲ ತಗೊಂಡು ಏನು ಮಾಡ್ತಿ? ಮನ್ಸು ಒಂದ್ ಚಲೋ ಇದ್ರ ಸಾಕು.
ಮನಸ್ಸಲ್ಲಲ್ರಿ, ಸಂಸಾರ ಮಾಡಕ್ಕಾರ ಬೇಕಲ್ರಿ.
ಕಾಕ, ಹೊಲ ನಂದೈತಂತ ಎಲ್ಲಿ ಹೇಳಿನಿ? ಗೌಡ್ರು 4 ವರ್ಷ ಉಣಾಕ್ ಹಾಕೊಂಡಿದ್ದಿಲ್ಲ, ಅದು ಹೊಲ ನನ್ನ 4 ಎಕರೆ
ಗೌಡ್ರ ಮನ್ಯಾಗ ನಮ್ಮ ಹುಡುಗ ಅದ,
4 ವರ್ಷ ಹಾಕೊಂಡಿದ್ನಿ
ಹಾಂ ರೀ,
ದುಡ್ಲಾಕಿಟ್ಟಿ.
ಅದು.
ಹ್ಞೂ ರೀ. ಅದು ಅದು ಅಲ್ರಿ, ಮೈಸೂರು ಅರಮನೆ ಇದ್ದಂಗ ಮನಿ ಅದಂತ್ರಿ ಮಾಮಾರ.
ಅದನ್ನ 4 ವರ್ಷ ಹಾಕೊಂಡಿದ್ನಿ ನಾನು. ಏ ಗೌಡ್ರ ಮನಿನ ನಮ್ಮ ಮನಿ ಇದ್ದಂಗಪ್ಪ ಮತ್ತೆ.
ಗೌಡ್ರ ಮನ್ಯ ಅವನ ಮನೆ ಅಂತ ಹೇಳ್ಯಾನ.
ಅದು ಹೋಯ್ತು. ಮತ್ತು ಇಷ್ಟದಾಗ ಚಾಟ್ ಮಾಡಿ ಮಾಡಿ ನನಗೆಲ್ಲ ಮೂಡಿ ನನಗೆ ಹೀರೋಂಡ ಬೈಕ್ ಐತಿ ಅಂತ ದಿನ ನಾನು ನೋಡಕ್ ಬೈಕ್ ತೊಗೊಂಬರ್ತಿದ್ದೆ.
ಏ ಅವನ ದೋಸ್ತಂದ ಗಾಡಿ ಬೇರೆ, ನನ್ನ ಗಾಡಿ ಬೇರೆ.
ಮಾಡ್ತಾರ
ನಿಮ್ಮ ಒಂದು ದೋಸ್ತಂದಿದ್ರೆ ನಂದು ಇದ್ದಂಗಲ್ಲ ಅಂದೆ.
ಮಾಮಾರ ಕಾಲರ್ ಬೀಳ್ತೀನಿ, ಏನಾರ ಮಾಡಿ ಡ್ರೈವರ್ಸ್ ಕೊಡ್ರಿ ಸಾಕ್ರಿ.
ಏ ಬೇಡ ಸಚಿ, ಬೇಡ ಬೇಡ. ಇಲ್ಲಿ ಹೇಳ್ತ ನೀವು ಹೊಂದ್ಕೊಂಡು ಹೋರಿ.
ನನಗೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಮಾಮ.
ಏ ಹಂಗ ಮಾಡಿದ್ರೆ ಇದು ಮಾಡುದಲ್ಲ, ಇಬ್ರು ಮಾಡ್ರಿ. ಹಂಗೇನೋ ಮಾಡ್ಲಕ್ ಬರ್ಲ, ಇಬ್ರು ಹೊಂದ್ಕೊಂಡು ಹೋರಿ.
ಕೈ ಬಿಡ.
ಅಯ್ಯಪ್ಪೋ, ಇದು ಪ್ಯಾಲೆ ನಡ್ಸಪ್ಪ, ಯಪ್ಪ ಹೆಂಗಾರ ಮಾಡ್ರಿ.
ಡಾರ್ಲಿಂಗ್ ಅವ್ನು ನಮ್ ಕಾಕ, ಕಾಕ ಬಾರೋ ಕಾಕ, ಯಪ್ಪ ಬಾರೋ
ಯಪ್ಪೋ ಹೆಂಗಾರ ಮಾಡ್ರಪ್ಪ, ಯಪ್ಪ ತೇರಾಗಿ ಬಂದ ಇದು.
ಬಾರೋ, ಮಾಡುವ ನ್ಯಾಯ ಮಾಡುವ.
ಯಪ್ಪೋ ನಾವಲ್ಲಪ್ಪ, ಯಪ್ಪ ತಯಾರಾಗಿ ಬಂದು ಇದು ಚಾಲೆಂಜ್.
ಹೋಗ ನಿನ್ನ ಕೆಟ್ನಾಗ ಹಸಿರು ಕೈ ಮುಡ್ತೆ. ಯಾನ ಹೇಳ್ತಾನ, ನಾನು ಕರ್ಕೊಂಡಿದ್ದೆ ಅವಂಗ.
ಯಪ್ಪ ಅಲ್ಲಪ್ಪ ಯಪ್ಪ, ನಾನು ನಡೀತೀನಿ.
ಓ ನಿಮ್ಮ ನಮ್ ಕಾಕಾಗ ಕುಂದ್ರ ನಿಮ್ಮ ಅವ್ನ.
ನೋಡಲೇ ಅಪ್ಪ, ಗಂಡಸರ ಮುಂದೆ ಹ್ಯಾಂಗ ಕುದುರ್ತಾಳ?
ಕಾಕ, ಪೂರಾ ಇದು ಇದನ್ನ ತಡೆದಾಗುದಿಲ್ಲ, ನೀವು ಹೋಗಪ್ಪ. ಹೆಂಗಾರ ನೀನು ಸುದ್ದಿ ಮಾಡ್ಕೊಂತ ಹಾಕಿದಾಗ.
ಹೆಂಗಾರ ಮಾಡ್ರಪ್ಪ ಯಪ್ಪ, ನಾನು ನಡಿತೀನಿ. ನೋಡ್ಲೆ ಹ್ಯಾಂಗ ಕುದುರ್ತಾಳೆ ಅಪ್ಪ ಆಕಿ ಮ್ಯಾಲ ಗಂಡಸರ್ ಮಾಡಿ.
ಯಪ್ಪ ಕಾಕ, ಹೋಗ್ಬಿಡು ಕಾಕ. ನಾನು ಸಲ ನೀವು ಹೊಡ್ಸ್ಕೊಳಕ್ ಹೋಗ್ಬಿಡು. ಇವ್ ನಾವು ಆಗಿದ್ದಾಗೈತೆ ನಿನ್ನ ಅವನ. ನಮ್ ಕಾಕಾಗೂ ಮರದಿರ್ಲಾರ್ದ ಮಾಡಿದ್ ನಂದು. ನಾವು ಇಷ್ಟ್ ದಿನ ಆದ್ರೆ ನಾನು ಅವನಿಗೆ ಒಂದಿನ ಎದ್ರ ಮತ್ತೆ
ನಾ ಹೊಟ್ಟೆ ಸಾಕೆ. ನಾವು ಕಲ್ಲ ಮ್ಯಾಗ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ, ನುಜ್ಜಾಗ ಒಂದ ಮನಸ ಏನೇನ ಕಟಕೊಂದ ಕುಂತಿದ್ದೆ ಗೆಳೆಯ, ನಿನ್ನ ಬಗ್ಗೆ ದೊಡ್ಡ ದೊಡ್ಡುವ ಕನಸ.
ಇದ್ರಾಗ ಇರ್ತೈತಿ ನಿಮ್ಮ ಅವ್ನು ಬರೀ ಕಟ್ಟಿಗೆ ಅದಾವಲ್ಲ. ಬಾ, ಇರಲಕ್ ಬಾರ ಡಾರ್ಲಿಂಗ್, ಏನಾರ ಮಾಡ್ಕೊಂಡು ಹೋಗುನ್ ಬಾ. ಅವ್ನು ಅಳಕತ್ಲಪ್ಪ ಇವನು. ಡಾರ್ಲಿಂಗ, ಡಾರ್ಲಿಂಗ, ಡಾರ್ಲಿಂಗ.
ಏ ಹುಡುಗಿ, ಏ ಹುಡುಗಿ, ಅವನ ಬಲ್ಲಿ ಏನೈತಿ? ಬಾ, ನನ್ನ ಬಲ್ಲಿ ಬಂಗ್ಲೆ ಐತಿ, ಕಾರ್ ಅದ, ಇಡೀ ಸ್ವರ್ಗನೇ ತೋರಿಸ್ತೀನಿ. ಏ ಹುಡುಗಿ, ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ? ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಬಿಂಗುರ್ ಬಿಲ್ಲಿ, ನಾನು ನೀನು ಜೋಡಿ ಆಗೋಣ ಬಾ. ಏ ಹುಡುಗಿ, ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ? ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಬಿಂಗುರ್ ಬಿಲ್ಲಿ, ನಾನು ನೀನು ಜೋಡಿ ಆಗೋಣ ಬಾ.